ಎಲ್ರಿಗೂ ನಮಸ್ಕಾರ, welcome back to my YouTube channel, guys. ಏನಂದ್ರೆ ಇವತ್ತು ರೆಡಿ ಆಗಿಬಿಟ್ಟು ಏನೋ ಅಕ್ಷಯ್, ನಾನು, ನಮ್ಮಮ್ಮ ಮೂರು ಜನನುವೆ ಏನೋ ಒಂದು ಪರ್ಸ್ನಲ್ ಕೆಲಸ ಇತ್ತು ಅಂತ ಮೂರು ಜನ ಹೋಯ್ತಿದ್ದೀವಿ ಗೈಸ್ ಇವಾಗ.
ಪರ್ಸನಲ್ ಅಂದ್ರೆ ಹೇಳೇ ಬಿಡ್ದಾಯ್ತು.
ಪರ್ಸ್ನಲ್ ಅಂದರೆ ಹೇಳೇ ಬರ್ದಾಗಿದ್ದವ್ರು ಹೇಳ್ತೀನಿ, ಯಾಕೆ ಹೇಳಲ್ಲ? ಪರ್ಸ್ನಲ್ ಅಂದ್ರೆ ಏನು ಗೊತ್ತಾ? ಅಕ್ಷಯ್ಗೆ ಹೆಣ್ಣು ನೋಡೋಕೆ ಹೋಯ್ತಿದ್ದೀವಿ ಇವತ್ತು ಗೈಸ್, ಅಷ್ಟೇ. ಏನು ಕೇಳಬಾರ್ದು ಅಂತ ಇದ್ದೆ ಅಂದರೆ ಇದನ್ನ ಅವ್ನು ಹೇಳಿದ್ದ, ಯಾರಿಗೂ ಹೇಳ್ಬೇಡ, ಕೊಟ್ಟರೆ ಒಂದು ಎರಡು ಮೂರು ಹೆಣ್ಣೈಕ್ಳಿನ ಮದುವೆ ಆಗೋಯ್ತೀನಿ ಅಂತ. ಅದಕ್ಕೆ ಪರ್ಸ್ನಲ್ ಅಂತ ಹೇಳಿದ್ದೆ. ಇವಾಗ ಹೇಳ್ತಿದ್ದೀನಿ ಗೈಸ್, ಅಕ್ಷಯ್ಗೆ ಹೆಣ್ಣು ನೋಡೋಕೆ ಹೋಯ್ತಿದ್ದೀವಿ.
ಲಾಕ್ ಏನಿದ್ರದ್ದು?
ಲಾಕ್ ಹೇಳ ಲೋ. ಹುಡ್ಗಿ ಹುಡ್ಗಿ ಒಪ್ಕೊ ಬಂದ್ಬಿಡ್ಬೇಕು ನೀನು. ಆ
ನಾನು ಯಾರು ಮದುವೆ ಆಗಲ್ಲ.
ಡವ್ ಮಾಡ್ತಾವನೇ, ಡವ್ ಮಾಡ್ತಾ ಲೋ. ಅದು ಯಾಕೆ ಸುಳ್ಳು ಹೇಳಿಗೆ ನನಗೆ? ಓ, ಅವ್ನು ಲವ್ ಮಾಡ್ತಾವನೆ, ಮರ್ತೋಗಿದ್ದೆ.
ಏಯ್, ನಾನು ಯಾರು ಲವ್ ಮಾಡ್ತಾರೆ? ನಮಗೆಲ್ಲ ಯಾರು ಬೀಳ್ತಾರೆ?
ಅಯ್ಯೋ ಅಯ್ಯೋ ಅಯ್ಯೋ, ಹಿಂಗೆ ಅಂದೆ ಅಂದೆ ಅದು ಎಷ್ಟು ಜನ ಹುಡುಗಿ ಭಾಳ ಹಾಳು ಮಾಡಿದೆಯೋ. ಏನಂತೀಯ ಈ ಮಾತಿಗೆ?
ಹ್ಞೂ.
ಇಲ್ಲ ಗೈಸ್, ಸುಮ್ಮನೆ ಅಂದೆ, ರೇಗ್ಸಕ್ಕಂದಿದ್ದು. ಅಕ್ಷಯ್ ಇನ್ನು ಸಿಂಗಲು, ಮಿಂಗಲ್ ಆಗಕ್ಕೆ ಟ್ರೈ ಮಾಡ್ತಾವನೆ, ಆದ್ರೆ ಇನ್ನೂ ಯಾವ ಹುಡುಗಿನೂ ಬಿದ್ದಿಲ್ಲ ಅವನಿಗೆ. ಕುಡಿಬೇಕಾ? ಕುಡಿಯೋ ಅವಶ್ಯಕತೆ ಆಯ್ತಾ? ಇಲ್ಲಾಂದ್ರೆ ಗಾಡಿ ಓಡ್ಸಲ್ವಾ? ಲೋ, ನೀನ್ ಕುಡಿಬೇಡ ಅಕ್ಷಯ್, ನಾನು ಕುಡಿತೀನಿ, ನೀನ್ ಓಡ್ತಾ ನಿಂತ್ಕೋ. ಲೋ, ನನ್ನ ಮದ್ವೆಗೆ ಏನ್ ಬಾಡಿ ಗಾರ್ಡ್ಸ್ ಎಲ್ಲ ಇಟ್ಕೊತೀನಿ ಅಂತಿದ್ದಲ್ಲ, ಹೇಳೋದೇನು?
ನನಗೆ.
ನಿನಗೆ ಹೇಳು ಮುಂದಕ್ಕೆ ಅದನ್ನೇ. ಏ, ಮಾತಾಡು. ವಿಡಿಯೋ ಇಲ್ಲೇ ಇದ್ದಾಗ ಮಾತಾಡ್ತಾನೆ ಮಾತಾಡ್ತಾನೆ, ಬಾಯಿ ಮುಚ್ಚು ಅಂದ್ರೆ ಮಾತಾಡ್ತಾ ಇರ್ತಾನೆ. ಈ ವಿಡಿಯೋ ಆನ್ ಮಾಡಿದ್ರೆ ಏನು ಮಾತಾಡಲ್ಲ. ಬಾಡಿ ಗಾರ್ಡ್ಸ್ ಇಟ್ಕತ್ಯಾ? ಎಷ್ಟು ಜನನ್ನ?
ನನ್ಗೇಕೆ ಬಾಡಿ ಗಾರ್ಡ್ಸ್? ನಾನೇ ಇದೀನ.
ಯಪ್ಪ, ಬಿಲ್ಡಪ್ ತಗತ್ತಾನೆ ಅಂತ ಬಿಲ್ಡಪ್ ತಗೊಳಲ್ಲ. ಶೋಕಿಗೆ ನಿನ್ ಮದುವೆಗೆ ನಾನು ಬಾಡಿ ಗಾರ್ಡ್ಸ್ ಇಟ್ಕೊ ಓಡಾಡ್ತೀನಿ ಅಂತ ಬಿಲ್ಡಪ್ ತಗತ್ತಿದಾಗ, ಇವಾಗ ನಾನೇ ನನ್ಗೆ ಯಾಕೆ ಬಾಡಿ ಗಾರ್ಡ್ಸ್ ಅಂತ ಇವಾಗ ಬಿಲ್ಡಪ್ ತಗತ್ತವ್ರೆ. ವಿಡಿಯೋ ಇದ್ದಾಗ ಒಂದು ಮಾತಾಡ್ತಾನೆ, ಇಲ್ಲದೇ ಇದ್ದಾಗ ಒಂದು ಮಾತಾಡ್ತಾನೆ. ಕುಡಿಯಮ್ಮ. ಯಾರೋ ಏನ್ ಹಾಕ್ಸವ್ರೆ ನೋಡಿ, "Love is life but lover is not life" ಅಂತ ಹಾಕ್ಸವ್ರೆ. ಎಂತ ಲೈನ್ ಹಾಕ್ಸವ್ರೆ ಅಕ್ಷಯ್! ನಿಮ್ಮಂತೆವ್ರಿಗೆ ಲೈನ್ ಹಾಕಿರೋದು ನೋಡು ಅಲ್ಲಿ.
ಚೇನ್ ಕಟ್ಬಿಟ್ಟಿತ್ತು ಮೇಲೆ.
ಗೈಸ್, ಅವಾಗಲೇ ಹೇಳ್ದಂಗೆ ಪರ್ಸ್ನಲ್ ಕೆಲಸ ಅಂತ ಏನೂ ಇಲ್ಲ. ಸುಮ್ಮನೆ ಅಕ್ಷಯ್ನ ರೇಗ್ಸಕ್ಕೆ ಅಂತ ಹೇಳಿದ್ದು. ಮೈಸೂರಿಗೆ ಅವ್ನ ಕೈಲಿ ಡ್ರಾಪ್ ಹಾಕಿಸ್ಕೊಂಡು ಇಲ್ಲಿಂದ, ಅಂದರೆ ನಮ್ಮ ಅಮ್ಮವ್ರ ತಂಗಿ ಮನೆಗೆ ಹೋಗಬೇಕು, ಅದಕ್ಕೆ ಅವ್ನ ಕೈಲಿ ಮೈಸೂರಿಗೆ ಡ್ರಾಪ್ ಹಾಕಿಸ್ಕೊಂಡಿದ್ದು. ಇವಾಗ ನಾನು, ನಮ್ಮಮ್ಮ ಅವ್ರ ಮನೆಗೆ ಏನೇನೋ ತಗೋಬೇಕು ಅಂತ ಹೇಳ್ಬಿಟ್ಟು ಮಾರ್ಕೆಟ್ ರೋಡ್ಗೆ ಹೋಗ್ತಾ ಇದ್ವಿ ಅಷ್ಟೇ ಗೈಸ್, ಇನ್ನೇನಿಲ್ಲ.
ಆಟೋದಲ್ಲಿ ಓಡಾಡಿ ಎಷ್ಟು ದಿನ ಹೋಗಿತ್ತಲ್ವಮ್ಮ. ಏನಂದ್ರೆ ಇಲ್ಲಿಂದ ನಾವು ಮಾರ್ಕೆಟಿಂದ ಸಬರ್ಗೆ ಹೋಗ್ಬೇಕು. ಯಾಕೆಂದ್ರೆ ಮದ್ದೂರ್ಗೆ ನಮ್ಮ ಅಮ್ಮವರ ತಂಗಿ ಮನೆ ಇರೋದು ಮದ್ದೂರಲ್ಲಿ. ಅದಕ್ಕೆ ಇವಾಗ ಆಟೋದಿಂದ ಸಬರ್ಗೆ ಹೋಗ್ತಿದ್ದೀವಿ ನಾವು. ಆಟೋದಲ್ಲಿ ಓಡಾಡಿ ಎಷ್ಟೋ ದಿನಗಳಾಗೋಗ್ಬಿಟ್ಟಿತ್ತು. ಸಮಾಚಾರ ಏನು? ಎಲ್ಲೆಲ್ಲೂ ಇರ್ತೀಯಲ್ಲ?
ನಾವ್ ಹಂಗೆ ಎಲ್ಲೆಲ್ಲೂ ನಾವೇ.
ಎಲ್ಲೆಲ್ಲೂ ನೀವೇ.
ಅತ್ತೆ ಏನತ್ತೆ ನೀವು?
ನೋಡಿ ದೊಡಮ್ಮ, ಅತ್ತೆ
ಮನೆ ತನಕ ಬರ್ತಿರಲ್ಲ.
ದೊಡಮ್ಮ, ನಿಮ್ಮ ನನ್ನ ನೋಡಿದ್ಮೇಲೆ ನಿಮ್ಮನ್ನೇ ಮರ್ತ್ಬಿಟ್ಟ ಅವನು.
ಅತ್ತೆ ಮಗಳು ನೋಡಿದ್ಮೇಲೆ.
ಏನಂದ್ರೆ ಮೊದ್ಲು ಹೇಳ್ದಂಗೆ ನಾವು ಎಲ್ಲಿ ನಮ್ಮ ಅಮ್ಮವ್ರ ತಂಗಿ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಆಗಿ ಬಂದಿದ್ದು. ಬರ್ತಾ ಬರ್ತಾ ಫುಲ್ ಪ್ಲ್ಯಾನ್ ಫುಲ್ ಚೇಂಜ್ ಆಯಿತು. ನಮ್ಮ ದೊಡ್ಡಮ್ಮ ಬಂದ್ಮೇಲೆ, ನಮ್ಮ ದೊಡ್ಡಮ್ಮ ಇಲ್ಲೇ ನಮ್ಮ ರಿಲೇಟಿವ್ಸ್ ಮನೆ ಐತಿ, ಅವರು ಚಂದ್ರಸಂದ್ರ ಅಂತ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬರ್ತಾ ಬರ್ತಾ ರೋಡಲ್ಲೇ ಪ್ಲ್ಯಾನ್ ಚೇಂಜ್ ಮಾಡಾಕ್ಬಿಟ್ರು. ಬೆಳಿಗ್ಗೆ ಅಲ್ಲಿಗೆ ಹೋಗ್ತೀವಿ, ಇವಾಗ ಇಲ್ಲೇ ಇಲ್ಲೇ ಸೇರ್ಕೊತೀವಿ. ಅಪ್ಪುಗಂತ ಅರ್ಶಿನ ಕುಂಕುಮ ಕೊಡಿ, ಅರ್ಶಿನ ಕುಂಕುಮ ತಗತಾನಂತೆ ಕೊಡಿ.
ಬೇಡ ಬೇಡ.
ತಗತಾನೆ ಅದ. ಏ ನಾಚ್ಕೋಬೇಡ, ಅಪ್ಪು ಕೊಡ್ತಾರೆ. ಹ್ಞೂ, ಏ ಅರ್ಶಿನ ಕುಂಕುಮ ತಗೋ, ನಾಚ್ಕೋಬೇಡ. ಇಲ್ಲಿಗೆ ಅರ್ಶಿನಗಳು ಹಾಕೋ, ಇಲ್ಲಿಗೆ ಕುಂಕುಮ ಹಾಕೋ, ಇಲ್ಲಿ ಕುಂಕುಮ ಹಾಕೋ, ಹಾಕತಿ ಹಾಕೋ.
ಬೇಡ.
ಇರ್ಲಿ, ಪರವಾಗಿಲ್ಲ ಹಾಕೋ. ಏನ್ ಬೇಕಮ್ಮ ನಿನ್ಗೆ?
ಖಾರ ಮದ್ದೂರಲ್ಲಿ ಚೆನ್ನಾಗಿರುತ್ತೆ ಅಕ್ಕ ತಸ್ತಿರುವಾಗ.
ಅವನು ಬಂದ್ ಬಂದಾಗೆಲ್ಲ ಒಂದೊಂದು ಕೇಳ್ದೊಡ್ಡ. ಲಾಸ್ಟ್ ಟೈಮ್ ಏನದು ಸ್ವೀಟ್ ಬೇಕು ಮಂಡ್ಯ.
ಸ್ವೀಟ್, ಮಂಡ್ಯ ಸ್ವೀಟ್ ಅದು ಬೇಕು ಅಂತ ಹೇಳಿ, ಅದು ತುಂಬಾ ಚೆನ್ನಾಗಿತ್ತು. ನಾನು ತಿಂದೆ ಸ್ವಲ್ಪ, ಒಂದು ಪೀಸು.
ಹೋದ್ಸಲ last time Mandya sweet.
Mandya sweet, ಇವಾಗ ಮದ್ದೂರ್
ಮದ್ದೂರ್ ಖಾರ ಬೇಕಂತೆ ನಮ್ಮ ಅಮ್ಮಗೆ. ಇಲ್ಲಿ ಬಂದ್ ಬಂದಾಗೆಲ್ಲ ಒಂದೊಂದು ಹೇಳ್ಕೋಗೋದು.
ನೆಕ್ಸ್ಟ್ ಮದ್ದೂರು ವಡೆ.
ನೆಕ್ಸ್ಟ್ ಮದ್ದೂರು ವಡೆ, ನೆಕ್ಸ್ಟ್ ಟೈಮ್ ಬಂದಾಗ ಮದ್ದೂರು ವಡೆ.
ಮದ್ದೂರ್ದು ಏನು ಸ್ಪೆಷಲ್ ಇದೆ ಅದನ್ನ ಒಂದ್ಸಲ ಬಂದಾಗ ಬಂದಾಗ ತಗೊಂಡು ತಗೊಂಡು ಹೋಗ್ತಾರೆ.
ಹೋಗೋದು. ಅರ್ಶಿನ ಕುಂಕುಮ ಹಾಕಬೇಕಿಲ್ವನ ಪಾಪು?
ಅಲ್ಲಿ ಬೇಡ ಬೇಡ.
ಏನು ಚೆನ್ನಾಗದಾರೋ. ಆದ್ರೆ ತೆಂಗಿನ ಮರ ನೋಡಿ ಯಪ್ಪ, ಎಷ್ಟೆಷ್ಟು ಉದ್ದಾವೆ ಇವ್ರ. ನಮ್ಮ ನಮ್ಮ ತೆಂಗಿನ ಮರ ನೋಡಿದ್ಯಾ ನೀನು? ನನ್ನಷ್ಟು ನನ್ನಷ್ಟು ಉದ್ದಾವೆ ತೆಂಗಿನ.
ನೋಡೋಣ ಇಲ್ಲಿ.
ನಮ್ಮೂರಲ್ಲಿ ನೋಡಿದ್ರೆ ತೆಂಗಿನ ಮರ ನನ್ನಷ್ಟು ಉದ್ದಾವೆ. ಇವ್ರದ್ದು ಇಲ್ಲಿ ಎಷ್ಟು ಉದ್ದ ಐತೆ ಅಂತೀಯ ಯಪ್ಪ. ಆದರೂ ಈ ಮನೆ ಯಾವ ಥರ ಫೀಲ್ ಕೊಡ್ತು ಅಂದರೆ ಒಂಥರ ಹೋಮ್ ಸ್ಟೇಗೆ ಬಂದು ಯಾವುದೋ ಬೇರೆ ಕಡೆ ದೂರದ ಪ್ಲೇಸ್ಗೆ ಹೋಗಿ ಹೋಮ್ ಸ್ಟೇಗೆ ಇದ್ದಂಗೆ ಆಯಿತು. ಈ ಮನೆಗೆ ಫಸ್ಟ್ ಟೈಮ್ ಬರ್ತಿರೋದು. ಇವ್ರದ್ದು ಹಳೆ ಮನೆ ಇತ್ತು, ಅವಾಗ ಅಲ್ಲಿ ಬರ್ತಾ ಇದ್ದಿದ್ದು. ಇವ್ರ ಮನೆ ಕಟ್ಸಿ ನಾವು ಅಮ್ಮ ಒಂದು ಸುಮಾರು ಸಲ ಬಂದಿರ್ಬೋದು. ಆದರೆ ನಾನು
2 ವರ್ಷ ಆಯ್ತು ಅಂತ ಹೇಳು ಬಾಯ್ಬಿಟ್ಟು.
ಹೇಳಕ್ ಬಂದ ಮರ್ತೋಯ್ತು ಅದು.
ಸ್ಟಕ್ ಆಗ್ಬಿಟ್ಲು.
ಅದೇ ಒಂಥರ ಏನೋ ಸೀರಿಯಸ್ ಏನೋ ಒಂದು ಯಾವುದೋ ಬೇರೆ ಕಡೆ ದೂರದ ಪ್ಲೇಸಿಗೆ ಬಂದಂಗೈತೆ, ಯಾವುದು ಹೋಮ್ ಸ್ಟೇ ಫೀಲೇ ಕೊಡ್ತಾರೋರು.
ಇದು ಮಂಗಳೂರು, ಮಂಗಳೂರು.
ಏ ಮಂಗಳೂರಲ್ಲ, ಇದು ಬೇರೆ ಥರ ಐತೆ.
ಇದು ಬೆಂಗಳೂರು. ಮಂಗಳೂರು ಅಲ್ದವ್ರು ಬೆಂಗಳೂರು.
ಅದ್ರ ಸುತ್ತ ನೋಡು, ಫುಲ್ಲು ಮರಗಳು, ಗಿಡಗಳು, ಹಣ್ಣಿನ ಗಿಡ, ಎಲ್ಲ ಎಲ್ಲ ಥರ ಗಿಡನೂ ಐತೆ.
ಒಂಥರ ಯಾವುದೋ ಒಂದು
ಹೇಳು, ಮಾತಾಡು ಮುಂದಕ್ಕೆ.
ಫಾರ್ಮ್ ಹೌಸ್ಗೆ ಬಂದಂಗೆ ಬಂದೈತೆ.
ಏ ಫಾರ್ಮ್ ಹೌಸ್ ಅಲ್ಲ, ಯಾವುದು ಹೋಮ್ ಸ್ಟೇ ಇದ್ದಂಗೆ ಐತೆ.
ಮರ್ದ ಇಟ್ಕೊಂಬಿಡು.
ಮನೆ ಮರ್ತೋಗಿಲ್ಲ ಕಣೋ.
ಮನೆ ಮುಂದೆನೂ ದನ ಕೋಳಿ ಕರ ಅದೆಲ್ಲ ಸಾಕವ್ರೆ. ಒಂಥರ ಚೆನ್ನಾಗೈತೆ ಗೈಸ್, ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗೈತೆ. ನನಗೆ ಇಷ್ಟ ಆಯ್ತು. ಅಂದರೆ ಫಸ್ಟ್ ಟೈಮ್ ಬಂದಿರೋದು ನಾನು ಇವ್ರ ಮನೆಗೆ. ಕುತ್ಕೊಳ್ಳೋದು ಕುಂತಿದ್ದೀನಿ, ಹಂಗೆ ಬಿದೋಗು.
ಹ್ಞೂ, ಬಂದ್ಬಿಡು ನೀನು, ಬಂದ್ಬಿಡು ಬಿದಮ್ಮ.
ಜೊತೆಗೆ ಬೇಡ, ಅದಕ್ಕೆ ನೀನು ಒಬ್ಬನೇ ಬೀಳು.
ಬೇಡ ಬೇಡ, ಎದುರಿಸ್ಬೇಡ.
ಏನು ಆದರೂ ಅಲ್ಲಿ ಒಂದು ಸ್ವಲ್ಪ ಜಾಗ ಇದ್ದಿದ್ರು ಎದುರಿಸ್ಬೋದಾಗಿತ್ತು. ಹಿಂದೆ ಕುತ್ಕೊಳ್ಳೋಕೆ ಚೂರು ಜಾಗ ಇಲ್ಲ, ಬಿದ್ಗಿದ್ದು ಬುಂಡೆ ತೂತು ಮಾಡ್ಕೊಂಡು ಯಾರಿಗೆ ಬೇಕು? ಆಮೇಲೆ ಇರೋನೊಬ್ಬ ಮಾವನ ಮಗ.
ಹ್ಞೂ.
ಜೋ ಬಾಯಿಗೆ ಬರ್ತದೆ ಇವಾಗ ಮಾಡಿದ್ರೆ. ಏನಪ್ಪ ಸಮಾಚಾರ?
ಎಲ್ಲ ಹೇಳ್ಬೇಕು.
ಮಾತಾಡೋ, ಯಾಕೆ ನಾಚ್ಕತ್ತೀಯ? ಫೋನ್ ಇಲ್ದಿಲ್ಲ ಅಂದರೆ ವಟ ವಟ ವಟ. ಅದು ಯಾಕೆ ನನಗೆ ಸಿಗೋರೆಲ್ಲ ಹಿಂಗೆ ಸಿಗ್ತಾರೆ. ಅಕ್ಷಯ್ ಫೋನ್ ಹಿಡ್ಕೊಂಡ್ರು ಅವನು ಅಷ್ಟೇ ವಟ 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 ಅಂತ ಮಾತಾಡ್ತಿರ್ತಾನೆ ಫೋನ್ ಹಿಡ್ದಿಲ್ದಿರಕ್ಕೆ ಮುಂಚೆ. ಆಮೇಲೆ ವಟ ವಟ ಅಂತ ಫೋನ್ ಆಫ್ ಮಾಡಿದ್ರೆ ಸಾಕು ವಟ ವಟ ಅಂತ ಮಾತಾಡ್ತಾನೆ. ನಮ್ಮ ಅಣ್ಣನೂ ಅಷ್ಟೇ ಮಾತಾಡ್ತಾನೆ ಮಾತಾಡ್ತಾನೆ, ಮುಚ್ಚೋದ್ರು ಮಾತಾಡಲ್ಲ. ಫೋನ್ ಹಿಡಿದ ತಕ್ಷಣ ಅವನು ಸೈಲೆಂಟ್ ಆಯ್ತಾನೆ. ಇವನು ಮಾತಾಡ್ತಾನೆ. ಇವಾಗ ಫೋನ್ ಹಿಡಿದ ತಕ್ಷಣ ಇವನು ಸುಮ್ಮನೆ ಆಗವನೆ.
ಯಾಕಂದರೆ ನಾನು ಫೋನ್ ಹಿಡ್ದಿದ್ದೀನಿ ಅದಕ್ಕೆ, ಗೊತ್ತಾಯ್ತಾ?
ಇವಾಗ ಮಾತಾಡು, ಮಾತಾಡ್ತೀಯ.
ಏನು ಮಾತಾಡಲಿ?
ಏನೇನಾದರೂ ಹೇಳ್ತೀರ ಅದನ್ನೇ. ಏನೇನು ಆಫ್ ಸ್ಕ್ರೀನ್ ಏನೇನು ಮಾತಾಡ್ತೀವಿ ಅದೆಲ್ಲ ರೀಲ್ಸಲ್ಲೂ ಇದು ನನ್ನ ಯೂಟ್ಯೂಬ್ ಚಾನಲಲ್ಲೂ ಮಾತಾಡು.
ಏನಿಲ್ಲ ಕಂಬಿಡು. ಇದು ಒಂಥರ ಊಟಿ ಲುಕ್ ಕೊಡ್ತೈತೆ.
ಯೂಟಿ ಅಲ್ಲ ಅದು, ಊಟಿ. ಊಟಿ.
ಊಟಿ.
ಅವ್ನು ಫಸ್ಟ್ ಹೇಳಿದ್ದು ಯೂಟಿ ಅಲ್ವಾ? ಯೂಟಿ.
ಊಟಿ ಅದು.
ಯೂಟಿ. ಒಂದು ಊಟಿ ಅಂತ ಹೇಳಕ್ ಬರಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕೆ?
ಅದು ಊಟಿ ಎಂದಿದ್ದು, ನೀನು ತಿಳ್ಕೊಂಡಿದ್ದು ಯೂಟಿ.
ನೀನು ಹೇಳಿದ್ದು ಯೂಟಿ, ಅದು ಊಟಿ. ಊಟಿಲಿ ಈ ಥರ ಎಲ್ಲ ಇರಲ್ಲ. ಊಟಿದೇ ಬೇರೆ ಥರ ಡಿಫ್ರೆಂಟು. ಅದು ಈ ಥರ ದೊಡ್ಡ ದೊಡ್ಡಕ್ಕಿಂತ ಚಿಕ್ಕ ಚಿಕ್ಕ ಥರ ಗ್ರೀನರಿ ಗ್ರೀನರಿ ಇರುತ್ತೆ. ಅಂದರೆ ಅಲ್ಲಿ ಕಡ್ಡಿ ಬೆಳ್ದು ಆ ಥರ ಚಿಕ್ಕ ಅಲ್ಲ, ಅಂದರೆ ಅದು ಇದು ನೆಲ ಅಂದರೆ ಒಂದಿಷ್ಟು ಉದ್ದ ಇರುತ್ತೆ ಊಟಿ ಸೈಡಲ್ಲಿ.
ಅದು ಪಾರಂ ಕಡ್ಡಿ. ಇದು ಇಷ್ಟೊಂದಿದ್ಯಾ?
ಅಂದರೆ ಹುಲ್ಲೆಲ್ಲ ಇದು ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ತೆಂಗಿನ ಮರ. ಇದು ಯಾವ ಥರ ಐತೆ ಗೊತ್ತಾ? ಅದೇ ನಾನು ಹೇಳಿಲ್ವಾ, ಯಾವುದೋ ಒಂದು ಹೋಮ್ ಸ್ಟೇ ಇದ್ದಂಗೆ ಐತೆ.
ನಿಜ.
ಒಂಥರ ಪೀಸ್ಫುಲ್ ಆಗೈತೆ ಗೈಸ್.
ಪೀಸ್. ನಿಜ.
ಹಾಂ,
ನಿಜ.
ನೀನು ಒಬ್ಬನೇ ಇದೀರ ಅಷ್ಟೇನಿಂದ ಬೇಜಾರಾಗಿಲ್ವಾ?
ಇನ್ನು ನಾವು ಬಂದಿರೋದೇ ನೆನ್ನೆ.
ಅಯ್ಯೋ, ಏನು ಸೀರಿಯಸ್ ಆಗಿ
ಬಿಡು, ಮರ್ಕೊಬೇಕಂತ ಏನು ಮಾತಾಡ್ಬೇಕು?
ಹೇಳು, ಅದೇನು ಹೇಳಾಯ್ತು, ಅದೇನು ಹೇಳು.
ಹಾಂ, ಏನೂ ಇಲ್ಲ.
ಅದೇನಂದರೆ ಅದೇ ಏನು ನಾನು ಮಾತಾಡೋಕೆ ಬಿಡು ಅಪ್ಪು.
ಏನಕ್ಕೆ ಮಾತಾಡೋಕೆ ಬಂದೇ ಇಲ್ಲ ನನಗೆ.
ಸೀರಿಯಸ್ ಆಗಿ ಏನಾರ ಮಾತಾಡಬೇಕು ಅಂತ ಕ್ಯಾಮ್ರಾ ಹಿಡಿತೀನಾ? ಅದು ಏನೇನೋ ಹೇಳ್ತಿರ್ತೀನಿ, ಏನೇನೋ ಹೇಳೋಕೆ ಏನೇನೋ ಮರ್ತೋಯ್ತೀನಿ. ಅದು ಯಾಕೆ ಹಂಗೆ ಆಡ್ತೀಯಾ ಅಂತ ನನ್ಗೆ ಗೊತ್ತಾಯ್ತಲ್ಲ.
ಏನು ಹೇಳ್ತಿದ್ದೀನಿ?
ನೀನು ಏನಾರ ಮಾತಾಡ್ತೀಯಾ ಅಂತ ಹಿಡ್ದಿದ್ದೀನಿ.
ಏನು ಮಾತಾಡ್ತಾ ಇಲ್ಲ ಅಷ್ಟೆ.
ಏನು ಮಾತಾಡ್ತಾರೋ ನಾನು ಏನು ಮಾಡಲಿ? ಅದು ಹಿಂಗೆ ಹಿಡ್ಕ ಹಿಡ್ಕ ಕೈ ನೋವು ಬರ್ತದೆ, ಅದೊಂದೇ ಬೇಜಾರು. ವ್ಲಾಗ್ ಮಾಡೋಕ್ಕೆ ಏನು ಬೇಜಾರಿಲ್ಲ ಗೈಸ್. ನನ್ನ ವ್ಲಾಗ್ ಹೆಂಗೆ ಬರ್ತೈತೆ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಅಷ್ಟೇ ಅಷ್ಟೇ.
ಅಷ್ಟೇ, ಬಾಯ್.
ಅಷ್ಟೇ ಬಾಯ್, ಅಷ್ಟೇ ಬಾಯ್.
ಬಾಯ್.
ಅದು ವ್ಲಾಗ್ ಎಂಡ್ ಮಾಡ್ಬೇಕಾದ್ರೆ ಹೇಳೋದು. ಅವ್ರು ಇಷ್ಟಕ್ಕೆ ವ್ಲಾಗ್ ಎಂಡ್ ಆಯ್ತು ಅಂತ ಬ್ಯಾಕ್ ಹೊಂಟೋಗ್ಬಿಟ್ರೆ ಫೋನ್.
ಬಾಯ್ ಬಾಯ್.
ಟಾಟಾ.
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 ಬರ್ತೀರಾ?
ಹಾಂ, ಹೋಗಿ ಬರ್ತೀವಿ.
ಹೋಗಿ ಬರ್ತೀವಿ. ಹೋಗಿ.
ಯಾವ ಅದೇ ಏನು ಹಾಂ, ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಅಲ್ಲ, ಅದೇನು ಅದೇ ಸ್ಪೈಡರ್ ಹುಳ ಹುಳ ಅದೇನು ಗೂಡು ಕಟ್ಟಿರುತ್ತಲ್ಲ ಈ ಏನದು?
ಸ್ಪೈಡರ್. ಬಲೆ.
ಏನು ಮಾಡ್ತೀಯ ಇವಾಗ ನೀನು?
ಇನಾಗ್ರೇಷನ್.
ಮಾಡಿ. ಈ ಥರದವರೆಲ್ಲ ಭೂಮಿ ಮೇಲೆ ಇರ್ತಾರಲ್ಲ, ಮಾಡಿ ಚಪ್ಪಾಳೆ. ಅಯ್ಯೋ, ಭೂಮಿ ಮೇಲೆ ಎಂತೆಂಥ ಜನ ಅವ್ರಪ್ಪು, ನಿನ್ನಂಥ ಜನಗಳು ಇರ್ತಾರಪ್ಪ ಭೂಮಿ ಮೇಲೆ.
ನಿಜ. ನನ್ನ ಜೊತೆ ನೀನಿದೆಯಲ್ಲ.
ನೋಡಿದ್ರೆ ಇದ್ಯಾವ ಥರ ಕಾಣಿಸ್ತೀನಿ, ಮೇಲಾದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಕರ್ಕ ಬಂದ. ಇಲ್ಲಿ ನೋಡಿದ್ರೆ ಸೀಟ್ ಹಾಕೋರು. ಏನಂದ್ರೆ ಈ ತೆಂಗಿನ ಮರ ಬಿಟ್ರೆ ಏನು ಕಾಣಿಸ್ತಾ ಇಲ್ಲ, ದೊಡ್ಡದಾಗಿ ಕಾಣಿಸುತ್ತೆ ಅಂತ ಕರ್ಕ ಬಂದವನೆ.
ಸಾಕು ಅಷ್ಟೇ.
ಅಲ್ಲಿ ಕೋಣೆನೂ ಕಾಣಿಸ್ತಾ ಇಲ್ಲ, ಏನು ಸಾಕು. ಈ ಕಡೆ ನೋಡ್ಬೋದು ಅಷ್ಟೇ, ಅದು ಬಿಟ್ರೆ ಇನ್ನೇನು. ಇಲ್ಲಿ ನೋಡಿ, ಸೂರ್ಯ ಚೆನ್ನಾಗಿ ಕಾಣಿಸ್ತೈತಲ್ಲ. ಸ್ನ್ಯಾಪ್ ಹಾಕತ್ತೀನಿ ಮೊದಲು. ನಾ ಏನು ನಾನು ಅಲ್ಲಿ ಅತ್ತೆದೇನೋ ಮಡಗು ಅಂದ್ರೆ ಮಡಗ್ದೆ. ಏ.
ನೋಡ್ಬೇಡ.
ಏನೋ ಏನೋ ಮಡಗಿದೆ ಅಕ್ಕ ನೋಡ್ಬೇಕು.
ಎಂತ ಗೊತ್ತಾಗೈತ, ಒಂದು ಫೋನ್ ಬಚ್ಚಿಟ್ಟಿದ್ದ, ನೋಡ್ಕೊಬಿಟ್ಟಿದ್ದ. ಪ್ಲೇಸ್ ಚೇಂಜ್ ಮಾಡ್ತೀನಿ ರೀ. ಒಂದೇ ಬ್ಯಾಗಲ್ಲಿ ಹಾಕಿರ್ತೀನಿ.
ಅವತ್ತು ನಾನು ಕರ್ಕೊಂಡು ಹೋಗಿದ್ದಿ, ಎಲ್ಲೂ ಹೋಗಿಲ್ಲ ಅಂದ್ಬಿಟ್ಟು.
ಭವೀಶ್ ಕಡೆಗದ್ದೆ. ಅದು ಹೆಂಗಮ್ಮ ಬಂದ?
ಆ ಕಡೆ ಬರೋದೆ.
ಡೋರ್ ಐತೆ ಇಲ್ಲಿ ಬೇರೆ. ಬಾ, ಹಿಂದೆ ಒಂದು ಡೋರ್ ಐತೆ, ನಾನು ನೋಡ್ಕೊಂಡೇ ಇಲ್ಲ. ಅದೇ ಅಡುಗೆ ನೀನೇ ಮಾಡ್ತೀಯಾ?
ಇಲ್ಲ.
ದಯವಿಟ್ಟು ಮಾಡಬೇಡ, ತಿನ್ನಕ್ಕಾಗಲ್ಲ.
ನಮ್ಮ ದೊಡ್ಡಮ್ಮ ಕೊಡ್ತು, ಅದಕ್ಕೆ ಮಡಗಕ್ಕೆ ಅಂತ ಬಂದೆ.
ಹ್ಮ್ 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 ಹ್ಮ್. ಈ ಥರ ಡೋಗಳು ಚೆನ್ನಾಗಿ ಮಾಡ್ತೀಯ ಕಣ್ಣಡಿ.
ಅವನೇ ಅಡ್ಗೆ ಮಾಡೋದು.
ಬೇಡ ಕಣವ, ತಿನ್ನಕ್ಕಾಗಲ್ಲ.
ತಿನ್ಬೇಕು ಅಂತ ಬಂದಿನವಲ್ಲ ಅಂತ ತಿನ್ನಕ್ಕಾಗುತ್ತೆ.
ಸುಮ್ಮನೆ ಹಾಂ, ಸುಮ್ಮನೆ ತಿಂದಿರೋ ಥರ ಮಾಡಕ್ ಬಿಡ್ತಾನೆ ನಿನ್ನ ಅಳಿಮಯ್ಯ.
ಏ, ಚೆನ್ನಾಗಿ ಮಾಡ್ತಾನ, ಕಲ್ತ್ಕೊಂಡನ.
ಹ್ಞೂ, ಕಲ್ತವ್ನೆ, ನಮ್ಮ ಅತ್ತೆ ಹೇಳ್ಕೊಟ್ರು.
ಏನು?
ನಾವು ನಾನು ನೋಡ್ಕಂಡೆ, ಯಾಕೆ ಅಂತ ಪಕ್ಕ ನೋಡ್ಕಂಡೆ. ಆಮೇಲೆ ನಂದಲ್ವಲ್ಲ, ಇನ್ನು ನಂದಿದ್ರು.
ಛೇ, ಎಂತ ಆಯ್ತು ಇದು? ಅದು ಅವನ ಫೋನು ಅಂತ ಅವನ್ ಸೀಟಾಗಿದ್ರೆ ಅದು ನಮ್ಮ ದೊಡ್ಡಮ್ಮನ ಫೋನ್ ಅಂತೆ ಗೈಸ್. ಯಾವ ಥರ ಆಗೋಯ್ತಿದ್ದು?
ಬಕ್ರಾ ಬಕ್ರಾ ಪೀಸ್.
ನನ್ನನ್ನು ಬಕ್ರ ಮಾಡ್ತಾನ.
ನನ್ನನ್ನು ಬಕ್ರ ಮಾಡ್ತೀಯಾ? ನೀನೇ ಬಕ್ರ.
ಅದು ನಾವು ಯಾರು?
ಅದು ಅದು ನಾವ್ ಯಾರು?
ನೀವು ಕಡೆಗದ್ದೆ.
ಮಾಲಿಂಗಪ್ಪನ ಮೊಮ್ಮಗ.
ಓ, ನಾವು ಮೊಮ್ಮಗಳೇ. ಕಡೆಗದ್ದೆ. ಎಂತ ನಾನು ಫ್ಲೈಟ್ ಮಾಡ್ಬೇಕೆ, ಸ್ವಿಚ್ ಆಫ್ ಮಾಡಿ ಅಂತ.
ದಡ.
ತು, ಎಂತ ಕೆಲಸ ಆಯ್ತು ಗುಪ್ಪು ಇದು.
ಆಯ್ತು, ಆನ್ ಮಾಡಿ ಸಾಕು. ಯಾರನ್ನ ಬಕ್ರ ಮಾಡ್ದೆ?
ಯಾರ್ದು ಫೋನ್ ಅದನು? ಫೋನ್ ಯಾರ್ದನು?
ಯಾರ್ದು ಫೋನ್ ಅದು? ಫೋನ್ ಯಾರ್ದು ಹೇಳು.
ಏನಾಯ್ತು ಇದು? ನಮ್ಮ ದೊಡ್ಡಮ್ಮಂದು ಅನ್ಕಂಡ, ದೊಡ್ಡಮ್ಮಂದು ಅಲ್ಲ ಗೈಸ್ ಇದು.
ಹೇಳು ಮತ್ತೆ, ಯಾರ್ದು?
ಪುಟ್ಟಣ್ಣಂದು.
ಫೋನ್ ಯಾರ್ದು ಹೇಳು.
ಯಾರ್ದೋ ಬಿಡು, ಒಟ್ನಲ್ಲಿ ಬಕ್ರಾಗಿ ನಾನು ಅಲ್ವಾ? ಅದು ಏನಂದ್ರೆ ಈ ಫೋನು ನಾನೇ ವಿಡಿಯೋ ಎಡಿಟ್ ಮಾಡ್ಕೊಳ್ಳೋಳು, ನಾನೇ ಕಟ್ ಮಾಡಕತ್ತೀನಿ. ನೀನು ಯಾಕೆ ತಲೆ ಕೆಡಿಸ್ಕೊತೀಯ?
ನಾವ್ ಹೇಳ್ತೀವಲ್ಲ.
ಎಲ್ಲಿ ಹೇಳ್ತೀಯ? ನಾನು ಕಟ್ ಮಾಡಾಕತ್ತೀನಿ. ನೀನು ಎಷ್ಟು ಹೇಳಿದ್ರು ಕಟ್ ಮಾಡಾಕತ್ತೀನಿ ನಾನು. ಗೈಸ್, ಆ ಮೂಲೆಯಿಂದ ಈ ಮೂಲೆವರೆಗೂ ನವಿಲ್ ನೋಡಬೇಕು ಅಂತ ತಡಿಕ ಬಂದಿವಲ್ಲಿ. ಸಖತ್ತಾಗಿರ್ತದು ಗೈಸ್. ಇದೊಂದು ನವಿಲ್ನ ನೋಡೋಕ್ಕೆ ಅಂತ ನಾವು ಅಲ್ಲಿಂದ ಅದು ಮುಂದೆ ಮುಂದೆ ಹೋಗೋಕ್ಕೆ, ನಾವು ಹಿಂದೆ ಹಿಂದೆ ಹೋಗೋಕ್ಕೆ. ಏನಪ್ಪ
ನಿಜ.
ಎಕ್ಕತ್ತಿದೀಯ ಹಂಗೆ ನನಗೆ ಕೊಟ್ಟಿರೋ ಚಿಕನ್ನ ನೀನು? ಗೈಸ್, ಇದು ಈ ಕಡೆ ಫೇಮಸ್ ಅನ್ಕೊಳ್ಳಿ ಈ ಥರ ಚಿಕನು, ರೆಡ್ ಚಿಲ್ಲಿ ಚಿಕನ್ ಅಂತ.
ನೀನು ಹೆಂಗ್ ಮಾಡ್ತೀಯ ಮಾಡು, ನಂಗೆ ಅದೇ ಸಾಕು.
ಸಖತ್ತಾಗಿರುತ್ತೆ ಟೇಸ್ಟ್, ಒಂಥರ ಕ್ರೇಜಿ ಆಗೈತೆ ಅನ್ಕೊಳ್ಳಿ, ಚೆನ್ನಾಗೈತೆ. ನನಗೊಂಥರ ಯಾವಾಗಲೂ ಒಂದು ಟೈಮ್ ಆವಾಗಲೇ ಹೇಳಿದ್ನಲ್ಲ, ಇವ್ರು ಹಳೆ ಮನೆ ಇದ್ದಾಗ ಬಂದಿದ್ದು ಇಲ್ಲಿಗೆ ಅಂತ. ಅವಾಗ ಬಂದಿದ್ದು, ಅವಾಗ ಟೇಸ್ಟ್ ಮಾಡಿದ್ದು ಇದನ್ನ. ಆ ಫ್ಲೇವರ್ ಇನ್ನೂ ಅದೇ ಥರ ನನಗೆ, ಅಂದರೆ ಇನ್ನೂ ಆ ಫ್ಲೇವರ್ ಅಂದರೆ ಇವಾಗಲೂ ನೆನಪಾಯ್ತದೆ ಅದು.
ಇವತ್ತೇ
ಅಷ್ಟು ಆ ಥರ ಅಷ್ಟು ಚೆನ್ನಾಗಿರುತ್ತೆ ಇದು. ಇನ್ನೂ ತಿಂದಿಲ್ಲ, ಇವಾಗ ತಿನ್ನಬೇಕು. ತಿನ್ಕೋ ತಿನ್ಕೋದಾಗಿ ನನಗೆ ಯಾಕೆ ಕೊಟ್ಟಿ ತಿನ್ಕೋ.
ತಿನ್ನ ತಿನ್ನ ಮತ್ತೆ.
ಏ ನಾಚ್ಕೊಬೇಡ, ತಿನ್ನು.
ತಿನ್ಕೋತೀವಿ.
ನೋಡು, ಚೆನ್ನಾಗಿ ನೋಡು.
ಹೆಂಗೈತೆ?
ಸಕ್ಕತ್ತಾಗೈತೆ.
ಹೆಂಗೆ ಚೆನ್ನಾಗೈತಮ್ಮ? ಅಮ್ಮ ದೊಡ್ಡಮ್ಮಂಗೆ ಕೊಡಮ್ಮ.
ತಿನ್ನಲ್ಲ.
ಸೀರಿಯಸ್ ಆಗಿ ಟೇಸ್ಟ್ ಮಾಡಿದ್ರೆ ಸಖತ್ತಾಗೈತೆ. ನಾನೇನು ಫುಲ್ ಇಷ್ಟ ಆಯಿತು. ಅದೇ ಚೆನ್ನಾಗೈತೆ ಅತ್ತೆ. ಬರೋ ಬಿಸಿ ಬಿಸಿ ಮುದ್ದೆ ರೆಡಿ ಆಯ್ತಾ ಅದು.
ಚಿಕನ್ ಸಾರು ಮುದ್ದೆ.
ಬ್ಯಾಟಿಂಗ್ ಮಾಡ್ಬಿಡು ಐತೆ ಚೆನ್ನಾಗಿ. ನೀನು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬಿಡು.
ನೀವು ಒಂದು ತಟ್ಟೆ ಬರ್ಸ್ಬೋದಿಲ್ಲ, ಇಬ್ರು ಸೇರ್ಕೊಂಡು ಅತ್ತೆ ಮಾಮ ಅತ್ತೆ ಮಾಮ ಮಾವ ಮಾವ.
ಅದೇ ಫಸ್ಟ್ ಕೊಟ್ಟಿದ್ದೆ ಅತ್ತೆಗೆ ನಾವು.
ಇರು.
ಫಸ್ಟ್ ತಿನ್ಲಿಲ್ವಾ ನೀನು?
ನಾನು ಎರಡು ಪೀಸ್ ತಿಂದಿ, ನೀವು ಎರಡೆರಡು ತಿಂದ್ರಿ.
ಹ್ಞೂ, ಫಸ್ಟ್ ತಿಂದೆ ತಾನೆ?
ಪುನಃ ತಟ್ಟೆ ತುಂಬ್ಕೋಗಿದ್ದೆ ನನಗೆ.
ಅತ್ತೆ ಫಸ್ಟ್ ತಿಂದೆ ತಾನೆ?
ನಾನು ಎರಡು ಪೀಸ್ ತಿಂದಿ, ತಿಂದ್ಬಿಟ್ಟು ತಟ್ಟೆ ಹೊತ್ಕೋದ್ರೆ ಯಾರು ತಟ್ಟೆ ತುಂಬೋದು?
ಹ್ಞೂ, ನೀನೇ ತಾನೇ ಅಂದಿದ್ದು.
ತಟ್ಟೆ ತಗ ಎಲ್ಲಿಗೆ ಗೊತ್ತ ಹೋಗಿದ್ದು ನಾವು? ಮನೇಲಿರೋರ್ಗೆಲ್ಲ ಒಂದೊಂದು ಪೀಸ್ ತಿನ್ಸ್ಕೊ ಬರೋದ ಅಂತ ಹೋಗಿದ್ದು.
ಹೇಳ್ದಿಲ್ಲ ಇಬ್ಬರೇ ಮೆಚ್ಬಿಟ್ಟು ಬಂದದ್ದು.
ಅಜ್ಜಿಗೆ ಅಜ್ಜಿಗೆ ಪುಟ್ಟಮ್ಮಂಗೆ ಎಲ್ಲಾರ್ಗು.
ಅವ್ರು ಯಾರಂಗ ಯಾರು ಯಾರು ತಿನ್ನಲ್ಲ ಹಂಗ.
ಎಲ್ರಿಗೂ ಒಂದೊಂದು ಪೀಸ್ ತಿನ್ಸ್ಬಿಟ್ಟು ಬರೋದ ಅಂತ ತಗೋಗಿದ್ದು.
ಟೇಸ್ಟ್ ಮಾಡೋದ ನೀನೇ ತಾನೇ ಫಸ್ಟ್ ಬೋನಿ ಮಾಡಿದ್ದು.
ನಾನು ಎರಡು ಪೀಸ್ ತಿಂದಿ, ಎರಡು ಪೀಸ್ ತಿಂದಿ, ನಿಮ್ಮ ತಟ್ಟೆ ತುಂಬ್ಕೋಗಿದ್ನ.
ಹೋಟೆಲ್ ತಿಂದೆ ತಾನೆ? ಹ್ಞೂ, ಮತ್ತೆ ಎಲ್ಲರಿಗೂ ಕೊಡೋದ ಅಂದ್ಬಿಟ್ಟು ತುಂಬ್ಕೋಗಿದ್ದು ನಾವು.
ಅಪ್ಪ
ಯಾರು ಇಸ್ಕೊ ತಿನ್ನಲ್ಲ ಇಲ್ಲಿ, ಊಟ ಕುತ್ಕೊಂಡಾಗ್ಲೇ ತಿನ್ನೋದು.
ಎಲ್ರಿಗೂ ಒಂದೊಂದು ಪೀಸ್ ತಿನ್ಸ್ಕೊ ಬಂದ್
ಎಲ್ಲರಿಗೂ ಒಂದೊಂದು ಪೀಸ್
ಇಲ್ಲ ಇಲ್ಲ,
ನಾವು ತಿನ್ನಿಸ್ತೇವೆ ಅಂತ ಪ್ರೀತಿಯಿಂದ ತಿಂದ್ರು
ತಿನ್ನಿಸ್ತು ನಾವು.
ಏಮಕ್ಷಿ ದೊಡ್ಡಮ್ಮ ತಿನ್ನಲ್ಲ, ಏಮಕ್ಷಿ ಅತ್ತೆ.
ಅವ್ರು.
ನೀವಿಬ್ರು ಅಲ್ಲಿ ಚೇರ್ ಮೇಲೆ ತಗೊಂಡು ಮಡಿಕೊಂಡು ಒಂದು ತಟ್ಟೆ ಬಾರ್ಬಿಟ್ಟು.
ಒಂದ್ ತಟ್ಟೆ ಬಾರ್ಸಿದ್ದಲ್ಲ ಅದು.
ಒಂದ್ ತಟ್ಟೆ ಬರ್ಲಿಲ್ಲ ನಾವು ಅಜ್ಜಿಗೆ ಪುಟ್ಟಮ್ಮಂಗೆ ಎಲ್ಲರಿಗೂ ಕೊಟ್ಟು.
ಅವ್ರು ಯಾರು ತಿನ್ನಲ್ಲ ಹಂಗೆ, ಯಾರು ಹಂಗೆ ಕೈ ಇಸ್ಕೊ ತಿನ್ನಲ್ಲ, ಊಟ ಕುತ್ಕೊಂಡಾಗ ತಿನ್ನೋದು.
ಈ ಕೈಲಿ ಇಸ್ಕೊತೀನಲ್ಲ, ಏನೋ ಪ್ರೀತಿಯಿಂದ ಅಪ್ರೂಪಕ್ಕೆ ಬಂದವ್ರೆ ತಿನ್ನಿಸ್ತವ್ರೆ ಅಂತ ತಿಂದ್ರು.
ಯಾರು ಇಸ್ಕೊ ತಿನ್ನಲ್ಲ. ಒಬ್ಬ ನಿಮ್ಮ ಜನ್ಮಗಳು ಇಬ್ರು ತಿನ್ಸ್ಬಿಟ್ಟು ಬಂದ್ರೆ ಮುಟ್ರಿ ನನ್ನ ಅಂತ ತಿನ್ನಿಸ್ತು ಅಂತ ಮುಟ್ಟಿ.
ಅವೆಲ್ಲ
ಹಂಗೆಲ್ಲ ಆಣೆ ಪ್ರಮಾಣ ಎಲ್ಲ ಮಾಡಬಾರ್ದು,
ನಾವ್ ಹಂಗೆಲ್ಲ ತಿನ್ಸಿದ್ದೀರನ್ನ ಹೇಳಲ್ಲ ಬಾಯ್ಬಿಟ್ಟು.
ಹೇಳಲ್ಲ ನಾವು.
ಅಲ್ಲಿ ಯಾರು ಇಸ್ಕೊ ತಿಂದಿಲ್ಲ.
ಎಲ್ಲರೂ ಇಸ್ಕ ತಿಂದವ್ರೆ.
ಅಪ್ಪು ಅಳುವುದೋ ನಗುವುದೋ.
ನೋಡಿ ತಿನ್ಬಿಟ್ಟು ತಟ್ಟೆಯ
ಅದ್ರಾಗ ತಿಂದ್ಬಿಟ್ಟು ಹೆಂಗ್ ಬಂದು ನಿಂತ ತಿಂದೆ ಚೆನ್ನಾಗಿ.
ಇಲ್ಲಿ ಹೊಟ್ಟೆನೆ ತುಂಬಿರು ಹೊಟ್ಟೆನೆ ತಿಂದದ್ದು.
ಹೊಟ್ಟೆ
ಇಷ್ಟೇ ಸಿಂಪಲ್, ಒಂದು ಪೀಸು ಇಷ್ಟು ಒಂದು ಸ್ವಲ್ಪ ಮುದ್ದೆ.
ಸಿಂಪಲ್ ಆಗಿ ತಿಂದ್ಬಿಟ್ಟೆ. ನನ್ನ ಕೈಲಿ ಎದಳಕೈತೆ, ಮಲ್ಕೊತೀನಿ ಇಲ್ಲೇ ಅಂತ ಅಂದಿದ್ದು ಯಾರು?
ಆ
ಮತ್ತೆ
ಹಾ, ಇಲ್ಲ ಇಲ್ಲ ಅಕ್ಕ.
ಊಟ ಚೆನ್ನಾಗಿತ್ತು ಅಂತ ಬ್ಯಾಟಿಂಗ್ ಚೆನ್ನಾಗಿ ಮಾಡ್ಬಿಟ್ಟವ್ರೆ ಅಂತೆ ನಮ್ಮಮ್ಮ.
ಅತ್ತೆ ಮನೆ ಕಣೆ ಅದಕ್ಕೆ.
ಅತ್ತೆ ಮನೆಯ ಮಾವನ ಮನೆಯ ಊಟ ಊಟದಂಗೆ ಮಾಡ್ಬೇಕು ತಾನೆ. ಏನು
ಸ್ವಲ್ಪನೇ ತಿಂದಿದ್ದು, ಒಂದು ಪೀಸು, ಇಷ್ಟಪ್ಪ ಮುದ್ದೆ.
ನೆಗಡಿಗೆ.
ಓರ್ಸ್ಕೊಟ್ಟು ಅಲ್ಲಿ ತಗೊಂಡು. ಹಾಂ, ಎರಡು ಎರಡು ಸಲ ಬ್ಯಾಟಿಂಗ್ ಮಾಡಿದೆ ಅಂತ ಅತ್ತೆ ಹೇಳ್ತಾರೆ.
ಅತ್ತೆ ಒಂದ್ಸಲಿಗೆ ನಮ್ಮಮ್ಮ ಮಲ್ಕೊಂಬಿಟ್ಟು ಎದ್ದೇಳಕ್ಕಾಯ್ತಿರೋ, ನಾನು ಇಲ್ಲೇ ಮಲ್ಕತ್ತೀನಿ ತಿಂದಿದ್ದ ಜಾಗದಲ್ಲಿ ಅಂತ. ಏನಾ?
ಅವನು ಊಟನೇ ಉಂಡಿಲ್ಲ ಪಾಪ.
ಪಾಪ ಹೊಟ್ಟೆ ಒಳಕೊಂಡೋಗದೆ.
ನಿಜ.
ನಿಜವಂತೆ.
ಅದಕ್ಕೆ ಇಷ್ಟು ಅಪ್ಪ ಇರೋದು ಗಂಡಸು ಬಾಡಿ ಗಾರ್ಡು ಬಿಲ್ಡರು, ಬಾಡಿ ಬಿಲ್ಡರು.
Body builder.
ಹಾಂ, ಎಷ್ಟು ಅಪ್ಪನೇ ತಿಂದು ತಿಂದು ನಾಲ್ಕೈದು ಜನಕ್ಕರು ಹೊಡಿತಾರೆ ಹೋಟೆಲಿ.
ವಾ.
ಮೊದಲು ನಿಮ್ಮ ಮಾವನ್ ಹೊಡಿವಂತೆ.
ಎಂತ ಬುದ್ಧಿ ಅಪ್ಪ, ಇಂಥ ಹೆಂಡ್ತಿ ಇದ್ದಾರೆ ಯಾರಿಗಾರ? ಈ ವಿಡಿಯೋ ಹಿಂಗೆ ಹಾಕ್ತೀನಿ, ಹಿಂಗೆ ನೋಡ್ಲಿ ಅಪ್ಪ.
ಹಾಕು, ನಮ್ಮ ಅತ್ತೆ ಹೊಟ್ಟೆ ಹೊಸಕ್ಕೆ ಎಲ್ಲ.
ಆ ಕಡೆಗೆ ನೋಡಿ ಹಂಗೆ ಯಪ್ಪ ಅಲ್ಲಿ ದೆವ್ವ. ಅಮ್ಮ ಅಮ್ಮ ಕಾಣಿಸ್ತಿದ್ದ ಇಲ್ಲಿ ನೋಡಿ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ ನೋಡಮ್ಮ.
ಅಲ್ಲೇ ನಿಂತಿ, ಅಲ್ಲೇ ನಿಂತಿ, ಅಲ್ಲೇ ನಿಂತಿ, ಅಲ್ಲೇ ನಿಂತಿ, ಅಪ್ಪಿ ಅಪ್ಪಿ ಅಂತ ಅದ.
ಅಮ್ಮ, ಅಲ್ಲಿ ಏ, ನನ್ನ ಕ್ಯಾಮ್ರಾದಲ್ಲಿ ನೋಡಮ್ಮ. ಅಲ್ಲಿ.
ಅಲ್ಲೇ ನೋಡು, ನನ್ಗೂ ಕಾಣಿಸ್ತದ ಕಣ.
ಅಮ್ಮ, ಅಲ್ಲಿ ಅಲ್ಲಿ ಕಾಣಿಸ್ತಾ ಕ್ಯಾಮ್ರಾದಲ್ಲಿ? ಹಾ, ಸೀರಿಯಸ್ ಆಗಿ ಕಾಣಿಸ್ತು ಕಣಮ್ಮ.
ಅಲ್ಲೇ ನಿಂತಿ.
ಸೀರಿಯಸ್ ಆಗದೆ ಪೋಲಿ ದೆವ್ವ.
ಅಪ್ಪಿ.
ಅಮ್ಮ ಅಲ್ಲಿ ಸೀರೆ ಬಂದ್ ನೋಡ್ತಾರ ನೋಡು ಅಮ್ಮ, ಅಂತಿಂತ ಅಮ್ಮ ಅಲ್ಲ ನೀನು.
ಒಯ್, ನಿಜ ಇಲ್ಲ ಅನ್ಕೊಂಬಿಟ್ಟು ಕಾಣಿಸ್ತಿರ ನಿಂತಿರೋದು.
ಕಾಣಿಸ್ತದ ನೋಡಿ ಸರಿ ಝೂಮ್.
ನೋಡು.
ಇವ್ರಿಬ್ರು ಸೇರ್ಕೊಂಡು ನನ್ನೇ ಎದುರಿಸತ್ತಾರ ಅವ್ರು.
ಕಾಣಿಸ್ತಿರೋ ಬಿಲ್ಗೆ.
ಏ ಬಾ ಬಾ ಹೋಗ್ತಾ ಬಾ, ಓಡ್ ಬಾ, ಓಡ್ ಬಾ.
ಚಿಕನ್ ಊಟ ಕಂಡ್ ಬಾ.
ಚಿಕನ್ ಊಟಕ್ಕಂಬ, ಒಳ್ಳೆ ಬ್ಯಾಟಿಂಗ್ ಮಾಡೋರು, ಬಾ ಬೇಗ.
ರೆಡ್ ಚಿಲ್ಲಿ ಚಿಕನ್ ಮಾಡೋರೆ ಬಾ.
ಏ, ಅಲ್ಲಿ ಕಾಣಿಸ್ತೇನೋ ದೊಡ್ಡಮ್ಮ ದವ್ವ.
ಅತ್ತೆ ಸ್ಕೂಲ್ ಕಾಂಪೌಂಡ್ ಮನೆಗಳು, ಸ್ಕೂಲ್ ಕಾಂಪೌಂಡ್ ಎಲ್ಲ ದೆವ್ವಗಳ. Hi.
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 Hi Appu.
Hi.
ಅದು ಅಪ್ಪು ಅಂತ ಕೂಗ್ತಾ, ಅಪ್ಪು ಕೇಳಿಸ್ಕೊ.
ಕೇಳಿಸ್. ಹಾ, ಬಂತು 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 ಬಂತು, ಅಲ್ಲೇ ಬಂತು.
ಹೋಗಿ ಬಿಟ್ಬಿಟ್ಟಿದ್ರೆ ಮಾಡೋನು ಸರಿಯಾಗಿ ನಿನ್ಗೆ ಅವಾಗ. ಅದು ನಮ್ಮ ಅಮ್ಮ ಸ್ಟೈಲ್ ಅದು ಅತ್ತೆ, ಚೆನ್ನಾಗಿ ತಿಂದ್ಬಿಡುದು, ಕೆಳಗೆ ಕುತ್ಕೊಳ್ಳೋದು, ಮಲ್ಕೊಳ್ಳೋದೆ, ವಾಕ್ ಮಾಡ್ದಂಗೆ ಆಗೋದಲ್ಲಮ್ಮ. ಡೌಗಾರ ಅಂದ್ರೆ ಇವನು ಸೀರಿಯಸ್ ಆಗಿ.
ನಮ್ದು ಎಂತ ಫ್ಯಾಮಿಲಿ.
ನಮ್ದು ಎಂತ ಫ್ಯಾಮಿಲಿ.
ಅದೇ ನೀವೇ ಒಪ್ಕೊತಿದ್ದೀರಿ ನಿಮ್ದು ಡೌ
We are proud. ನಮ್ಗೆ ಪ್ರೌಡ್ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ ನಮ್ಗೆ.
ಎಮ್ಮೆ, ಏ ಎಮ್ಮೆ ಡೌ ಮಾಡೋದು ಏನದ ಏನದ ಅವ್ನು ಹೇಳಿದ್ದು? ಅವ್ನು ಏನ್ ಹೇಳ್ಕೊತಿರೋದು ಗೊತ್ತಾ ದೊಡ್ಡಮ್ಮ, ನಿಮ್ಮ ಫ್ಯಾಮಿಲಿನ ನಮ್ದು ಡೌ ಮಾಡೋ ಫ್ಯಾಮಿಲಿ ಅಂತ ಹೇಳ್ಕೊತವನೆ.
ನಾವು ಹೆಮ್ಮೆ ಆಗಿರ್ತೀವಿ, ನಾವು we are proud ಅಂತ ಹೇಳ್ತಿರೋದು.
ಪ್ರೌಡ್ ಅಲ್ಲ, ಪ್ರೌಡು.
ಪ್ರೌಡು.
ಪ್ರೌಡ್ ಅಂತೆ, ಪ್ರೌಡ್.
I am proud.
ಅಲ್ಲ ದೊಡ್ಡಮ್ಮ, ಏನು ಹೇಳಿದ್ದು ಗೊತ್ತಾ ಅವನು ದೊಡ್ಡಮ್ಮ? ಫಸ್ಟು ಡೌ ಮಾಡ್ತಾವನೆ, ಕ್ಯಾಮ್ರಾ ಹಿಂದೆ ಇರ್ಬೇಕಾದ್ರೆ ಏನೋ ಹೇಳ್ದ ದೊಡ್ಡಮ್ಮ, ವಿಡಿಯೋ ಇಟ್ಟ ತಕ್ಷಣ ಚೈನ್ ಮಾಡ್ಬಿಟ್ಟ. ಅದಕ್ಕೆ ಡೌ ಮಾಡ್ತಿದೀವಿ, ಅದಕ್ಕೆ ನಮ್ದು ಎಂತ ಫ್ಯಾಮಿಲಿ ಡೌ ಮಾಡ್ತಿದೀವಿ ಅಂತ ಹೇಳ್ತಾವನೆ.
ಡೌ ಮಾಡ್ತಾವೆ ಅಂತಲ್ಲ.
ನಾವು ಹೇಳಿ, ನಮ್ಮ ಅತ್ತೆ ಕೇಳಿ.
ನಾವು ಡೈರೆಕ್ಟ್ ಆಗಿ
ನಾವು ಡೈರೆಕ್ಟ್ ಆಗಿ ಮಾತಾಡ್ತೀವಿ.
ಡೈರೆಕ್ಟ್ ಆಗಿ ಮಾತಾಡೋರು ಯಾಕಪ್ಪ? ಕ್ಯಾಮ್ರಾ ಬಂದ ತಕ್ಷಣ ಬೇರೆ ಮಾತಾಡ್ಬೇಕು.
ನಾವು ರಿಯಲ್ ಲೈಫಲ್ಲಿ
ಅದೇ ದೊಡ್ಡಮ್ಮ, ನಿಮ್ನ ಯಾವ್ದಾದ್ರು ಯಾವ ಥರ MLA, lady MLA ಇರ್ತಾರಲ್ಲ, ಆ ಥರ ಕಾಣಿಸ್ತಾವ್ರೆ ಅತ್ತೆ ಅಂತ. ಈ ಸ್ಯಾರಿ ಎಲ್ಲ
ಅಫಿಷಿಯಲ್.
ಲೇಡಿ VIP ಥರ.
ಒಳ್ಳೆ ಇವರು ರಾಕ್ಷಸಿದವ್ರ ತರ.
ಈ ಸ್ಯಾರಿ ನಿಜ ಚೆನ್ನಾಗಿ ಕಾಣಿಸ್ತೈತೆ ದೊಡ್ಡಮ್ಮ, ಅದಕ್ಕೆ ಅವನಿಗೂ ಆ ಥರ ಕಾಣಿಸಿರೋದು.
ಇದಾದ್ರೆ ಹೊಸ್ಕ ಮನೆ ಕೊಡ್ಬೋದು.
ಚೆನ್ನಾಗಿ ಕಾಣಿಸ್ತದೆ ಅಂತ ಹಾಕೊಂಡ್ಬಂದ್ರೆ.
ಯಾವ ಸೀರೆ ಹಾಕೊಳ್ಳೋದು ಗೊತ್ತಾ? ಚಳಿ ಬಂದ್ರೆ ಅದನ್ನು ಒತ್ಕೊಂಡ್ ಮಲ್ಕೋಬಹುದು, ಶಾಕೆ ಬಂದಾಗ ತೆಗ್ದಾಕ್ಬಿಟ್ಟು ನಿಂತ್ಕೋಬಹುದು. ಹಿಂಗೆ ನಮ್ ದೊಡ್ಡಮ್ಮ ಚಳಿ ಅಂತ ಹೊಚ್ಕೊಂಡ್ ನಿಂತಾರೆ. ಬೇಕು ಅಂದ್ರೆ ಸಾಕೆ ಬಂದಾಗ ನಮ್ಮ ಅಮ್ಮ ಥರ ಈ ಥರ ಹಾಕೊಳ್ಳೋದು, ಇದೇ ಸ್ಯಾರಿ ಹಾಕೊಳ್ಳೋದಮ್ಮ ನೀವು. ಮತ್ತು ಅಮ್ಮ, ಹಿಂದೆ ನೋಡು, ಹಿಂದೆ ನೋಡು. ಅಪ್ಪೋ, ಕರ್ಕೋಗಪ್ಪಿದ್ನ ನಿಮ್ಮೂರಿಗೆ.
ಹಿಡಿದ್ರ ಕೈಯ ಬಿದ್ದಿದ್ಲು ಹೋಗ್ತೇನೆ.
ಅದು ಯಪ್ಪ.
ಒದಿಕ ಬತ್ತು ನಾಯಿ ಬಿದ್ಲು ಒಂದಿಡ.
ಅದೇನ್ ಭಯನೇ ಪಡ್ತಿಲ್ವಲ್ಲಮ್ಮ?
ಯಾಕೆ ಭಯ ಪಡೋದು? ನನ್ನಂಗ ಅವಳು.
ಕ್ಯಾಮ್ರಾಗೆ ಮುತ್ತು ಕೊಡುತ್ತೆ ಅದು. ಕಿಸ್ ಕೊಡು ಅಲ್ಲಿ.
ವಾ, ಹೌದು.
ನಂಗೆ.
ಇದು ತಿನ್ನೋದ್ರಲ್ಲಿ ಬಿಸಿ ಅದೇ, ಹೋದ್ರೆ ನಾನು ಕಚ್ ಕಳ್ಸುತ್ತೆ.
ನೀವು ಅನ್ನ ಇಸ್ಕೊಳಕ್ ಬಂದವಳೆ ಅಂತ ಅದು.
ಈ ನಾಯಿ ಏನ್ ಧೈರ್ಯ ಗುರು ಇದಕ್ಕೆ ಅಮ್ಮ.
ಕಿಸ್ ಕೊಡು.
ಗುಚ್ ಬಂದಿದ್ದ ನಿಂಗಮ್ಮ, ನೀನ್ ಇಲ್ದೇ ಇರ್ಬೇಕಾದ್ರೆ ಏನೇನೆಲ್ಲ ಮಾತಾಡ್ತಾವ್ರೆ ನೋಡು ನಿಂಗಮ್ಮ, ನಿಂಗಮ್ಮ.
ಕೆಟ್ಟಾಗದೆ ಅವಳಿಗೆ ಮದುವೆ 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 ಅನ್ಕೊಂಡು.
ಊಟ ಆದ ತಕ್ಷಣ ಎಲೆ ಅಡಿಕೆ ಕೊಟ್ಟವ್ರೆ ನೋಡು, ಏನ್ ಚೆನ್ನಾಗದೆ ಇಲ್ಲಿ ಒಂಥರ.
ಅವಾಗಿನಿಂದ ಇದೆ ಪದ್ಧತಿ.
ಊಟ ಚಿಕನ್ ಊಟ ಮಾಡಿದ್ದಕ್ಕೆ ಜೊತೆಗೆ ಎಲೆ ಅಡಿಕೆ ಮತ್ತೆ ಬಾಳೆಹಣ್ಣು ಎಲ್ಲ ಊಟ ಆದ್ಮೇಲೆ ಒಂಥರ ಡಿಫ್ರೆಂಟ್ ಇಲ್ಲಿ. ಏನಮ್ಮ, ಏನಮ್ಮ?
ಮದ್ವೆ ಆಗ್ತೀಯಾ ಅಂತ ಅಪ್ಪಿ, ಹಿಂಗಿದ್ರೆ ಮದ್ವೆ
ಇದ್ದೀರಾ ಮದುವೆ ಆಗಿ ಅಂತ ಅಪ್ಪನ.
ಆಯ್ತಿದ್ಯಾ ಅಪ್ಪು? ಹೆಂಗಿದೆ ಗೊತ್ತಾ? ಅಯ್ಯೋ, ನೋಡಕ್ ಹೆಂಗ್ ನಾನು ಹಾಕೊಂಡಿದ್ದಾಗ ಇನ್ನೇನ್ ಕಾಣಿಸ್ತೀನಿ ನಾನು? ಹಾಕಮ್ಮಮ್ಮ. ಅಮ್ಮ ಕಣ್ಬಿಟ್ಕೊಂಡ್ ಕುಂತಿರೋದು ಹಾಕೊಂಡ್ಬಿಟ್ಟು.
ನೀನ್ ಮುಚ್ಚಿದ್ದೀನಿ ನಿಂಗೆ.
ತೆಗಿ ತೆಗಿ ಇವಾಗ. ಯಪ್ಪ, ಹಂಗೆ ಚೆನ್ನಾಗಿದ್ದೆ ಕಣಮ್ಮ, ಹಂಗೆ ನೋಡಂಗಿದ್ಯಲ್ಲಮ್ಮ.
ಅದ್ ಹಾಕೊಂಡು.
ಹ್ಞೂ, ಅದು ಹಾಕೊಂಡೆ ನೋಡಂಗಿದ್ದೆ.
ನೀನು ಇನ್ನೂ ವಿಚಿತ್ರ ಆಗಿದ್ದೆ ನಿಜ ಅಪ್ಪುಗಲ್ಲಿ.